ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಸುಂದರ ಕಾಂಡಕ್ಕೆ ಸ್ವಾಗತ. ಹಿಂದಿನ ಭಾಗದಲ್ಲಿ ಆಂಜನೇಯನು ಸೀತಾದೇವಿಗೆ ಶ್ರೀರಾಮನ ಮುದ್ರಿಕೆಯ ಉಂಗುರವನ್ನು ಕೊಟ್ಟು ಶ್ರೀರಾಮನ ಕ್ಷೇಮ ಸಮಾಚಾರವನ್ನು ತಿಳಿಸಿ, ಶ್ರೀರಾಮನು ಸೀತೆಗಾಗಿ ವಿರಹ ವ್ಯಕ್ತಪಡಿಸುತ್ತಿರುವುದನ್ನು ತಿಳಿಸಿ ಸೀತೆಗೆ ಸಮಾಧಾನವನ್ನು ಮಾಡುತ್ತಾನೆ. ತದನಂತರ ಹನುಮಂತನ ಸೂಕ್ಷ್ಮ ಶರೀರವನ್ನು ಕಂಡು ಆತ ರಾಕ್ಷಸರನ್ನು ಅಂತಹ ವಾನರರು ಹೇಗೆ ಎದುರಿಸಬಲ್ಲರು ಎಂದು ಕೇಳಿದಾಗ ಹನುಮಂತನು ತನ್ನ ಬೃಹದ್ ರೂಪವನ್ನು ತೋರಿಸಿ ಪುನಃ ಲಘು ರೂಪವನ್ನು ಹೊಂದಿ ತನಗೆ ಹಸಿವೆಯಾಗುತ್ತಿದೆ, ಈ ಅಶೋಕವನದ ಫಲಗಳನ್ನು ಭಕ್ಷಿಸಲೇ ಎಂದು ಅನುಮತಿ ಕೇಳಿ ನಂತರ ಅಶೋಕವನಕ್ಕೆ ನುಗ್ಗುತ್ತಾನೆ. ಆಂಜನೇಯನು ಸೀತಾದೇವಿಗೆ ಶಿರಬಾಗಿ ಅಶೋಕವನಕ್ಕೆ ನುಗ್ಗಿದನು. ಹಣ್ಣು ಹಂಪಲಗಳನ್ನು ತಿಂದದ್ದು ಮಾತ್ರವಲ್ಲ, ಮರಗಳನ್ನು ಕಿತ್ತು ಹಾಕತೊಡಗಿದನು. ಆ ತೋಟವನ್ನು ಅನೇಕ ರಾಕ್ಷಸರು ಕಾಯುತ್ತಿದ್ದರು. ಅವರಲ್ಲಿ ಕೆಲವರನ್ನು ಕೊಂದು ಹಾಕಿದನು. ಕೆಲವರು ಇವನಿಂದ ತಪ್ಪಿಸಿಕೊಂಡು ಓಡಿ ಹೋಗಿ ರಾವಣನಲ್ಲಿ ಮೊರೆಯಿಟ್ಟರು. ಒಡೆಯ, ಒಂದು ದೊಡ್ಡ ಕೋತಿ ಅಶೋಕವನಕ್ಕೆ ಬಂದು ಹಣ್ಣುಗಳನ್ನೆಲ್ಲ ತಿಂದು ಮರಗಳನ್ನೆಲ್ಲ ಕಿತ್ತು ನೆಲಸಮ ಮಾಡಿತು. ವನರಕ್ಷಕರನ್ನು ಹೊಸಕಿ ನೆಲಕ್ಕೆ ಎಸೆಯಿತು. ಇದನ್ನು ಕೇಳುತ್ತಲೇ ರಾವಣನು ಕುಪಿತನಾಗಿ ಅನೇಕ ಮಂದಿ ರಾಕ್ಷಸರನ್ನು ಅಟ್ಟಿದನು. ಅವರನ್ನು ಕಂಡು ಹನುಮಂತನು ಗರ್ಜಿಸಿ ಅವರೆಲ್ಲರನ್ನೂ ಮಟ್ಟ ಹಾಕಿದನು. ಅವರಲ್ಲಿ ಕೆಲವರು ಅರೆಸತ್ತ ರಾಕ್ಷಸರು ಕಿರುಚುತ್ತಾ ಕಾಲಿಗೆ ಬುದ್ಧಿ ಹೇಳಿದರು. ಬಳಿಕ ರಾವಣನು ಆ ಕಪಿಯನ್ನು ಸದೆಬಡಿಯಲು ತನ್ನ ಮಗನಾದ ಅಕ್ಷಕುಮಾರನನ್ನು ಕಳಿಸಿದನು. ಅವನು ಅಸಂಖ್ಯಾತ ರಣಕೋವಿದರನ್ನು ಬೆರೆಸಿ ಹನುಮಂತನ ಬಳಿಗೆ ಹೋದನು. ಅವರು ಬರುವುದನ್ನು ನೋಡಿ ಮಾರುತಿಯು ಒಂದು ದೊಡ್ಡ ಮರವನ್ನು ಕಿತ್ತು ಕೈಗೆತ್ತಿಕೊಂಡು ಅವರನ್ನು ಮೂದಲಿಸುತ್ತಾ ಅಕ್ಷಯ ಕುಮಾರನನ್ನು ವಧಿಸಿ ಭಯಂಕರವಾಗಿ ಗರ್ಜಿಸಿದನು. ಅವನು ರಾವಣನು ಕಳಿಸಿದ ಯೋಧರಲ್ಲಿ ಕೆಲವರನ್ನು ಕೊಂದು ಹಾಕಿದನು, ಕೆಲವರನ್ನು ಹೊಸಕಿ ಹಾಕಿದನು, ಕೆಲವರನ್ನು ಕುಕ್ಕಿ ಮಣ್ಣು ಮುಕ್ಕಿಸಿದನು. ಅವನಿಂದ ತಪ್ಪಿಸಿಕೊಂಡು ಕೆಲವರು ರಾವಣನ ಬಳಿಗೆ ಓಡಿ ಹೋಗಿ, ಪ್ರಭು, ಆ ಕಪಿಯು ತುಂಬಾ ಬಲಶಾಲಿಯಾಗಿದೆ ಎಂದು ಮೊರೆಯಿಟ್ಟರು. ಅಕ್ಷಯ ಕುಮಾರನ ಮರಣವಾರ್ತೆಯನ್ನು ಕೇಳಿದ ಲಂಕೇಶ್ವರನು ರೋಷ ಭೀಷಣನಾದನು. ಕೂಡಲೇ ಅವನು ತನ್ನ ಹಿರಿಯ ಮಗ ಮಹಾಬಲಶಾಲಿಯಾದ ಮೇಘನಾದನನ್ನು ಯುದ್ಧಕ್ಕೆ ಕಳುಹಿಸುತ್ತಾ ಇಂತೆಂದನು: ಕುಮಾರ, ಆ ಕಪಿಯನ್ನು ಕೊಲ್ಲಬೇಡ.
ಅದನ್ನು ಜೀವಂತವಾಗಿ ಹಿಡಿದು ಕಟ್ಟಿತ, ಅದು ಎಲ್ಲಿಂದ ಬಂದಿದೆ ಎಂದು ನೋಡೋಣ. ಇಂದ್ರನನ್ನು ಗೆದ್ದ ಅತುಲ ಬಲಶಾಲಿಯಾದ ಮೇಘನಾದನು ಯುದ್ಧಕ್ಕೆ ಹೊರಟನು. ತಮ್ಮನ ಸಾವನ್ನು ಕೇಳಿದ ಅವನ ಸಿಟ್ಟು ನೆತ್ತಿಗೇರಿತು. ಈ ಸಲ ಬಂದ ಯೋಧನು ಭಾರೀ ಭಯಂಕರನೆಂದು ಗ್ರಹಿಸಿದ ಹನುಮಂತನು ಹಲ್ಲುಗಳನ್ನು ಕಟಕಟನೆ ಕಡಿದು ಗರ್ಜಿಸುತ್ತಾ ಅವನತ್ತ ಧಾವಿಸಿದನು. ಒಂದು ಹೆಮ್ಮರವನ್ನು ಕಿತ್ತುಕೊಂಡು ಮೇಘನಾದನ ಮೇಲೆ ಎಸೆಯಲು ಅವನ ರಥವು ಮುರಿದು ಪುಡಿ ಪುಡಿಯಾಯಿತು. ಅವನು ನೆಲಕ್ಕುರುಳಿದನು. ಹನುಮಂತನು ಅವನೊಡನೆ ಯುದ್ಧಕ್ಕೆ ಬಂದ ದೊಡ್ಡ ದೊಡ್ಡ ವೀರ ಯೋಧರನ್ನು ಹಿಡಿದು ಹಿಡಿದು ಕೆಲವರನ್ನು ತನ್ನ ಶರೀರಕ್ಕೆ ತಿಕ್ಕಿ ಕೊಂದನು. ಕೆಲವರನ್ನು ಕಾಲಿಂದ ತುಳಿದು, ಕೆಲವರನ್ನು ಕೈಯಿಂದ ಹೊಸೆದು ಅವರೆಲ್ಲರನ್ನೂ ಸದೆಬಡಿದ. ಮತ್ತೆ ಮಾರುತಿಯು ಮೇಘನಾದನ ಬಳಿಗೆ ತಲುಪಿದನು. ಇಬ್ಬರಿಗೂ ಕಾಳಗ ಹತ್ತಿಕೊಂಡಿತು. ಎರಡು ಸಲಗಗಳ ಕಾಳಗದಂತೆ ಅವರ ಯುದ್ಧ ಭೀಕರವಾಗಿತ್ತು. ಹನುಮಂತನು ಇಂದ್ರಜಿತ್ತು ಅಥವಾ ಮೇಘನಾದನನ್ನು ಒಮ್ಮೆ ಜೋರಾಗಿ ಗುದ್ದಿ ಮರವೇರಿ ಕುಳಿತನು. ಮೇಘನಾದನು ಕ್ಷಣಕಾಲ ಮೂರ್ಛೆ ಹೋದನು. ಮೂರ್ಛೆ ತಿಳಿದ ಮೇಲೆ ಅವನು ಅನೇಕ ಮಾಯಾಜಾಲವನ್ನು ಬೀಸಿದನು. ಆದರೆ ಹನುಮಂತನನ್ನು ಜಯಿಸದೇ ಹೋದನು. ಕೊನೆಗೆ ಮೇಘನಾದನು ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿದನು. ಆಗ ಆಂಜನೇಯನು, ಬ್ರಹ್ಮಾಸ್ತ್ರಕ್ಕೆ ನಾನು ಮನ್ನಣೆ ಕೊಡದಿದ್ದರೆ ಅದರ ಮಹಿಮೆ ವ್ಯರ್ಥವಾದೀತು ಎಂದು ಮನಸ್ಸಿನಲ್ಲಿ ಯೋಚಿಸಿದನು. ಈ ರೀತಿಯಾಗಿ ಮುಂದೆ ರಾವಣನನ್ನು ಕಾಣುವ ಅವಕಾಶವು ದೊರೆತೀತೆಂಬ ಭಾವದಿಂದ ಹನುಮಂತನು ಮೇಘನಾದನು ಪ್ರಯೋಗಿಸಿದ ಬ್ರಹ್ಮಾಸ್ತ್ರಕ್ಕೆ ಶರಣಾಗುತ್ತಾನೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.